Hi friend, GrameenaSogadu YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮಾಡುತ್ತಿರುವಂಥ ರೆಸಿಪಿ ಸಿಹಿ ಕುಂಬಳಕಾಯಿ ಪಲ್ಯ.
ಇಷ್ಟು ಕುಂಬಳಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಸಣ್ಣ ಸಣ್ಣ ಪೀಸು. ಹಾಗೆ ಜೊತೆಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಚಪಾತಿ ಕೂಡ ಮಾಡಬೇಕು. ಚಪಾತಿ ಕುಂಬಳಕಾಯಿ ಪಲ್ಯ ರೆಸಿಪಿಯ ಈಗ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ಹಳ್ಳಿ ಸ್ಟೈಲಲ್ಲಿ ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇಷ್ಟು ಕುಂಬಳಕಾಯಿ ತೊಗೊಂಡಿದ್ದೀನಿ ಕಟ್ ಮಾಡಿ. ಮತ್ತು ತೆಂಗಿನ ತುರಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಎಳ್ಳಿನ ಪುಡಿ, ಅಂದರೆ ಹುಚ್ಚೆಳ್ಳು, ಈ ಥರ ಹುಚ್ಚೆಳ್ಳು ಇರುತ್ತಲ್ಲ ನೋಡಿ, ಈ ಥರ ಹುಚ್ಚೆಳ್ದು ಪೌಡ್ರ್ ಮಾಡಿ ಅದನ್ನು ಜರಡಿ ಆಡಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇದು ಖಾರದ ಪುಡಿ, ಇದು ಬೇಳೆ ಸಾರ್ದು, ಒಗ್ಗರಣೆ ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಎಣ್ಣೆ, ಸ್ವಲ್ಪ ಅರಿಶಿನ ಪುಡಿ. ಏನೇನು ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾಯಿದ್ದೀನಿ ಅಂತ ಈಗ ತೋರಿಸಿದ್ದೀನಿ. ಈಗ ಮಾಡೋಣ. ಫಸ್ಟು ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಪಾನ್ ಈ ಥರ ಇಟ್ಕೊಂಡಿದ್ದೀನಿ, ಕಾಯ್ದಿದೆ ಪಾನ್ ಚೆನ್ನಾಗಿ. ಎಣ್ಣೆ ಹಾಕಿದ್ದೀನಿ. ನೋಡಿ, ಇಷ್ಟು ಪ್ರಮಾಣ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ.
ಕಡಲೆಬೇಳೆ ಹಾಕಾಯಿತು, ಫ್ರೈ ಆಗಿದೆ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಕುಂಬಳಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಬಾಡಿದೆ ಕುಂಬಳಕಾಯಿ ಎಲ್ಲ. ಫ್ರೈ ಆದಮೇಲೆ ಸ್ವಲ್ಪ ಮುಚ್ಚಿಟ್ಟಿದೆ. ಈಗ ಇದಕ್ಕೆ ಏನೇನು ಹಾಕ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಪಿಂಕ್ ಸಾಲ್ಟ್, ಸ್ವಲ್ಪ ಅರಿಶಿನ ಪುಡಿ, ಮತ್ತು ಇದು ಬೇಳೆ ಸಾರಿಗೆ ಮಾಡಿರೋದು ಪೌಡ್ರು ಸ್ವಲ್ಪ ಹಾಕ್ತೀನಿ ಸುಮ್ಮನೆ ಟೇಸ್ಟಿಗೆ. ನೋಡಿ, ಇದು ಹುಚ್ಚೆಳ್ಳು ಪುಡಿ ಮತ್ತು ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು, ಇದೆಲ್ಲ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಎಳ್ಳಿನ ಪುಡಿ ಹಾಕೋದ್ರಿಂದ ಹುಚ್ಚೆಳ್ಳು ಪುಡಿನ ತುಂಬ ಟೇಸ್ಟ್ ಬರುತ್ತೆ. ನಮ್ಮ ಹಳ್ಳಿ ಸೈಡಲ್ಲಿ ಜಾಸ್ತಿ ಪಲ್ಯ ಮಾಡಬೇಕಾದ್ರೆ ನಾವು ಎಲ್ಲದಕ್ಕೂ ಹುಚ್ಚೆಳ್ಳು ಪುಡಿನ ಹಾಕ್ತೀವಿ. ಇದೇ ಆ ಹುಚ್ಚೆಳ್ಳು. ಅದನ್ನು ನೀಟಾಗಿ ಸ್ವಲ್ಪ ಬಿಸಿ ಮಾಡಿ ನೋಡಿ, ಈ ಥರ ಜಾಲರಿಲಿ ಜರಡಿ ಮಾಡಿಕೊಂಡು ಈ ಥರ ಪೌಡ್ರ್ ಮಾಡಿಕೊಂಡು ಹಾಕ್ತೀನಿ. ಈಗ ಇದು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡೋಣ. ಚಪಾತಿ ರೆಡಿ ಆಗ್ತಿದೆ. ಪಲ್ಯ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಹಳ್ಳಿ ಸ್ಟೈಲ್ ಕುಂಬಳಕಾಯಿ ಪಲ್ಯ ಚಪಾತಿ ರೆಡಿಯಾಗಿದೆ. ಬನ್ನಿ ಸರ್ವ್ ಮಾಡೋಣ. ನೋಡಿ, ಪಲ್ಯ ರೆಡಿ. ಇದು ಪೂರಿಗೆ, ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಎಲ್ಲ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಹಾಯ್ ಗಾಯ್ಸ್, ನಮ್ಮಮ್ಮ ನನಗೆ ಹಳ್ಳಿ ಸ್ಟೈಲಲ್ಲಿ ಸಿಹಿ ಕುಂಬಳಕಾಯ್ದು ಪಲ್ಯ ಮತ್ತು ಚಪಾತಿ ಮಾಡಿಕೊಟ್ಟಿದ್ದಾರೆ. ಟೇಸ್ಟ್ ನೋಡೋಣ ಬನ್ನಿ.
ಸಖತ್ತಾಗಿದೆ. ನಾನು ಒಂದ್ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.